We came to know about this incident of death of our ex-DG and IGP, Sri Om Prakash.
ಸ್ನೇಹಿತರೆ, ಪೊಲೀಸರು ಅಂತ ಅಂದ್ರೆ ಜನಸಾಮಾನ್ಯರನ್ನ ರಕ್ಷಣೆ ಮಾಡುವವರು ಅನ್ನುವಂತಹ ನಂಬಿಕೆ ಇದೆ. ಆದರೆ ಪೊಲೀಸರನ್ನೇ ಅಥವಾ ಪೊಲೀಸೇ ಬರ್ಬರವಾಗಿ ಹತ್ಯೆಯಾಗಿ ಹೋದ್ರೆ? ಹೌದು, ಕರ್ನಾಟಕ ಮಾಜಿ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಅವರು ತಮ್ಮ ಮನೆಯಲ್ಲಿಯೇ ಬರ್ಬರವಾಗಿ ಹತ್ಯೆಯಾಗಿದ್ದಾರೆ. ಇವರ ಈ ಒಂದು ಕೊಲೆ ಆಗಿರಬಹುದು ಅಥವಾ ಮರ್ಡರ್ ಇಡೀ ನಗರವನ್ನೇ ಬೆಚ್ಚಿ ಬೀಳಿಸಿದೆ. ಓಂ ಪ್ರಕಾಶ್ ಅವರ ಒಂದು ಹತ್ಯೆ ಇದೆಯಲ್ವಾ, ಇದು ಯಾರಿಗೂ ಕೂಡ ನಂಬಲಿಕ್ಕೆ ಸಾಧ್ಯವಾಗದಂತಹ ಒಂದು ಪ್ರಕರಣ. ಯಾಕೆ ಏನು ಅಂತ ಅಂದ್ರೆ, ಓಂ ಪ್ರಕಾಶ್ ಅವರ ಒಂದು ಹತ್ಯೆ ಇದೆಯಲ್ವಾ, ಅದು ಚೂರಿಯಿಂದ ಚುಚ್ಚಿ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಓಂ ಪ್ರಕಾಶ್ ಅವರನ್ನ ಹತ್ಯೆ ಮಾಡಿದ್ದು ಬೇರೆ ಯಾರೂ ಅಲ್ಲ, ಅವರ ಧರ್ಮಪತ್ನಿ ಅಥವಾ ಅವರ ಹೆಂಡತಿ ಪಲ್ಲವಿಯವರೇ. ಇನ್ನು ಈ ವಿಚಾರ ತನಿಖೆ ಸಂದರ್ಭದಲ್ಲಿ ಬಯಲಾಗಿದೆ. ಆದ್ರೆ ಈ ಕೊಲೆಗೆ ಸರಿಯಾದ ನಿಖರವಾದ ಕಾರಣ ಏನು ಅನ್ನುವಂಥದ್ದನ್ನ ಪೊಲೀಸರು ಪತ್ತೆ ಮಾಡ್ತಾ ಇದ್ದಾರೆ. ಓಂ ಪ್ರಕಾಶ್ ಅವರಿಗೆ 68 ವರ್ಷ ವಯಸ್ಸಾಗಿತ್ತು. ಇವರು ರಿಟೈರ್ ಆಗಿದ್ರು ಅವರ ಸೇವೆಯಿಂದ. ನಂತರದಲ್ಲಿ Bengaluru ಇನ HSR ಲೇಔಟ್ನಲ್ಲಿ ವಾಸವಾಗಿದ್ರು. ತಮ್ಮ ಪತ್ನಿಯ ಜೊತೆಗೆ ಅವರು ವಾಸವಾಗಿದ್ರು. ಇನ್ನು ಪತ್ನಿ ಪಲ್ಲವಿಯವರ ಮೆಂಟಲ್ ಹೆಲ್ತ್ ಅಷ್ಟೊಂದು ಚೆನ್ನಾಗಿರ್ಲಿಲ್ಲ, ಮಾನಸಿಕ ಸ್ಥಿಮಿತತೆಯನ್ನ ಕಳೆದುಕೊಂಡಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇವರು ನಿನ್ನೆ ಸಂಜೆ ಓಂ ಪ್ರಕಾಶ್ ಅವರನ್ನ ಕೊಲೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗಿದ್ದು, ಈ ಘಟನೆಯ ಕುರಿತು HSR ಲೇಔಟ್ನಲ್ಲಿ ಪ್ರಕರಣ ದಾಖಲಾಗಿದೆ. ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗಾಗಿ ಸೇಂಟ್ ಜಾನ್ಸ್ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಇನ್ನು ಕೊಲೆ ವಿಚಾರ ತಿಳಿದು ಸ್ಥಳಕ್ಕೆ ಬಂದ ಪೊಲೀಸರು ರಕ್ತದ ಮಡುವಿನಲ್ಲಿ ಬಿದ್ದಿದ್ದಂತಹ ನಿವೃತ್ತ ಅಧಿಕಾರಿಯನ್ನ ಕಂಡು ಒಂದು ರೀತಿಯಲ್ಲಿ ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಮನೆಯಲ್ಲೇ ಇದ್ದಂತಹ ಅವರ ಪತ್ನಿ ಹಾಗೆ ಮಗಳನ್ನ ವಿಚಾರಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಈ ಒಂದು ಪ್ರಕರಣವನ್ನು ನೋಡಿದಾಗ ಪ್ರಾಥಮಿಕವಾದ ತನಿಖೆಯಲ್ಲಿ ಈ ಒಂದು ಕೊಲೆಗೆ ಕೌಟುಂಬಿಕ ಕಲಹವೇ ಕಾರಣ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ಕೌಟುಂಬಿಕ ಕಲಹ ಆಗಿರಬಹುದು, ಹಾಗೆ ಗಂಡ ಹೆಂಡತಿಯ ಮಧ್ಯೆ ಇದ್ದಂತಹ ಒಂದು ಜಗಳ, ಇದು ಕೆಲವು ಪೊಲೀಸ್ ಅಧಿಕಾರಿಗಳಿಗೆ ಹಾಗೆ ಮನೆಯ ಸುತ್ತಮುತ್ತ ಇದ್ದವರಿಗೂ ಕೂಡ ತಿಳಿದಿದೆ ಅಂತ ಹೇಳಿ ಹೇಳಲಾಗಿದ್ದು, ಕೆಲವು ದಿನಗಳಿಂದ ಈ ಜಗಳ ತುಂಬಾ ಜಾಸ್ತಿ ಆಗಿತ್ತು, ಆಸ್ತಿಗಾಗಿ ಈ ಜಗಳ ಮತ್ತಷ್ಟು ವಿಕೋಪಕ್ಕೆ ಹೋಗಿತ್ತು ಅಂತ ಹೇಳಿ ಹೇಳಲಾಗ್ತಾ ಇದೆ. ಅದೆಲ್ಲದರ ಒಂದು ಕಾರಣದಿಂದಾಗಿ ಅವರ ಹೆಂಡತಿಯೇ ಇದೀಗ ಓಂ ಪ್ರಕಾಶ್ ಅವರನ್ನ ಚುಚ್ಚಿ ಚುಚ್ಚಿ ಕೊಂದು ಹಾಕಿದ್ದಾರೆ.
Today afternoon, around 4-4:30, we got an information regarding this particular incident. The Hoysala vehicle attended immediately. We came to know about this incident of death of our ex-DG and IGP, Sri Om Prakash. Currently, The son of Mr. Om Prakash, he has been contacted. He is giving a complaint against this particular incident. Once the complaint is given, FIR will be registered and further investigation of the case will be taken up.
What is the motive murder motive?
See, immediately we cannot reach into the details and motive of the complete incident that has happened. So once the case is registered, a detailed investigation will be taken up. Every single aspect that pertains to the background of this particular case will be investigated, and we will be able to know what exactly is the reason behind that.
Any arrested sir, about related to this?
Immediately, there are no arrests. So it looks like from the initial information that is there that things may be internal in nature, but we are still to, but still we see all these things will take time to be determined.
Family dispute or any?
But yes, every single aspect that will be ensured to be looked into, and then only we'll be in a position to tell exactly what exactly happened.
Which weapon used, sir?
It seems that some sharp weapon has been used because there's a lot of blood loss, because of which that it seems the death has happened.
Now postmortem is going on as tomorrow.
So once the FIR formalities are complete, so we'll give the requisition for postmortem, and once the postmortem is complete, further formalities will be taken up.